ಕೊಡತರು ಹೊಳ್ಳಿ ಯಾಕ್ರಿ? ಪಾರ್ವತಿ ಶ್ರೇಷ್ಠತ್ವವಾದ ಮಾಡಿ ಪರಮಾತ್ಮನ್ ತಲೆಯಾಗ ಗಂಗಾದಳ ಅಂತ ಹೇಳಿ ಸರ್. ನೀವು ಕಮಿಟಿ ಅವ್ರು ನೀವು ಹೇಳ್ಬ್ಯಾಡ್ರಿ. ಯಾಕ್ರಿ? ತಂಗಿ ಹೇಳಿ ರೊಕ್ಕ ತಗೋಲಿ. ಇಚ್ಕಂಡ್ ನಾ ಮಾತ್ ನೀವು ಸರ್ ಹೈಕೋರ್ಟಿನ ಜಡ್ಜ್ ಇದ್ದಂಗ ತಂಗಿ ಪಾರ್ಟಿ ಹಿಡಿಯಾಕತ್ತೀರಿ ಬಹುಶಃ.
ಹಾಲ
ಯಾಕೋ ನೀವು ತಂಗಿದ ಪುಂಗಿ ಬಂದಾಗೈತೇನ?
ಸರ, ನಿಮ್ಮ ವಿಷಯದಾಗ ನಿಮ್ಮ ಸಂದಿನಾಗ ನೀವು ಮಾತಾಡ್ರಿ. ಈಗ ನಮ್ಮ ಸಂದಿನೊಳಗ ಪಾರ್ವತ ದೇವಿ ಆ ಯಾರೋ ಪರಮಾತ್ಮನ ತಲೆ ಮೇಲೆ ಕಾಲಿಟ್ಟು ಕೂತಾಳ, ಪಾರ್ವತ ದೇವಿ ತೊಡಿ ಮೇಲೆ ಕೂತಾಳ, ಗಂಗವ್ವ ತಲೆ ಮೇಲೆ ಕೂತಾಳ. ನಮ್ಮವ್ವ ಜಗತ್ತದೊಳಗ ಶ್ರೇಷ್ಠ ಅದ, ಈ ಸಂದಿನೊಳಗ ಶ್ರೇಷ್ಠ ಆಗ್ಯಾಳ. 500 ರೂಪಾಯಿ ನಾ ತಗೋತ. ಮುಂದಿನ ಸಂದಿಗೆ ನಿಮ್ಮ ಅಪ್ಪನ ಶ್ರೇಷ್ಠ ಮಾಡಿ ನೀ 500 ರೂಪಾಯಿ ಕಾಕ ಕೊಡ್ತಾನ ನಿಮಗೆ.
500 ಅದೊಳಗೆ 50
500 ಕೊಟ್ಟಾರ.
ಹಸಿರು ನೋಟ್ 50 ಐತಿ. ನೀ ಯಾಕಂದ್ರೆ ಯೂಟ್ಯೂಬ್ದಾಗ ಬಿಲ್ಡಪ್ ಕೊಡ್ಬೇಡ ನೀ.
ಬಿಲ್ಡಪ್ ಇಲ್ಲ ಸರ್, ತೋರ್ಸೋದು ಮಾತಾಡುದು. ಹಾ, ತೋರ್ಸೋದು.
ನೋಟ್ 50 ಐತಿ. ಒಂದು ಮಾತು
ಕಾಕ ಕಾಕ ತಗೊಂಬಲ್ಲ 500 ರೂಪಾಯಿ
ದಯವಿಟ್ಟು ಗಂಗಾವರಿ ಕುಂಡ್ರಲಿ ಗೌರವರಿ ಕುಂಡ್ರಲಿ ಸರ್ ಮೊದಲು ಹೇಳ್ಯಾರ ಮಾತ, ಹೌದಿಲ್ಲ ಸರ್?
ಸರ.
ಸರ್ ನೀವು ಹೈಕೋರ್ಟ್ ಜಡ್ಜ್ ಇದ್ರಿ
ವಿಷಯ ಮಾತಾಡೋದಾದ್ರೆ ಈಗ ಒಂದು ಸಂಧಿ ನಾ ಏನ್ ಮಾತಾಡಿದೇವಿ, ಗಂಗಾ ಮಾತೆ ತಲೆ ಮೇಲೆ ಕೂತ 50 1 ರೂಪಾಯಿ ಕೊಡಲಕ್ಕ, 1 ರೂಪಾಯಿ ಕೊಡಲ್ಲ. ಗಂಗಾದೇವಿ ತಲೆ ಮೇಲೆ ಕೂತಾಳ. ಈಗ ಆಕಿನ ತಳಗಿಳಿಸಿ 50 ರೂಪಾಯಿ ನೀವು ತಗೋರಿ.
ಅಲ್ರಿ ಸರ್ ಹೇಳಾನ ನೀವು ಹೇಳಿರಿ. ಸರ್ ಹೇಳ್ಯಾರ ಮೊದಲ ಅದನ್ನ, ಹೌದಿಲ್ರಿ?
1000 ಕೊಡ್ರಿ, 25,000 ಕೊಡ್ರಿ.
ಸರ್ 20 ತಗೋಲಿ ಕರೆ, ನೀವು ತಗೋಬೇಡ್ರಿ. ನ್ಯಾಯ ಹೌದಾ?
ಅಲ್ರಿ ಸರ್, ನಾನು ಹೇಳಂದಿದ್ದೀನ್ರಿ.
ಹೈಕೋರ್ಟ್ ಏನು ಕೊಡ್ತದೆ ಜಡ್ಜ್ಮೆಂಟ್ ನೀವು ಹೇಳ್ರಿ. ಸರ್ ಹೇಳ್ಯಾರ ಅಂದ್ರೆ ಸರ್ ತಗೋಬೇಕು ನಮಗ ಅಷ್ಟೇ. ನಮ್ಮ ತಂಗಿ ಸುಮಾರು ಅನ್ನಂಗಿಲ್ಲ. ವಿಷಯ ಯಾಕೆ ಸರ್ ಹೇಳಿದ ಮ್ಯಾಗ ನಮ್ಮ ತಂಗಿ ಹೇಳ್ಯಾಳ. ಹೈಕೋರ್ಟ್ ಜಡ್ಜ್ಮೆಂಟ್ ಕೊಟ್ಟ ಮಗ ತಂಗಿ ಜಡ್ಜ್ಮೆಂಟ್ ಕೊಡ್ತಾಳ. ಈಗ ವಕೀಲ್ ತೇನ
ಈಗ ಸರ್ ಹೇಳ್ಯಾರ, ಸರ್ಗೆ ಕೊಡ್ರಿ 50 ರೂಪಾಯಿ.
ಜೋರಾಗಿ ಚಪ್ಪಾಳೆ ತಟ್ರಿ ಸರ್ ಕೊಡ್ರಿ.
ಸರಿ ಕೊಡ್ರಿ.
ಶಬಾಷ್
ಹಾ.
ಇರ್ಲಿ ತಂಗಿ, 500 ರೂಪಾಯಿ ನಾ ಎದಕ್ಕೆ ರೊಕ್ಕ ಕೊಟ್ಟಿವಿ ಅಂದ್ರ ಕಂಬಳಿ ಶ್ರೇಷ್ಠ ಮಾಡಿ ನೀ ಹೇಳಬೇಕು, ಭಂಡಾರ ಶ್ರೇಷ್ಠ ಮಾಡಿ ಹೇಳಿದ ನಂತರ ಮತ್ತೆ ನಿಮಗೆ 500 ರೂಪಾಯಿ ಬರ್ತೈತೆ.
ಪರಮಾತ್ಮ ಸರ್ ಅಂದ್ರೆ
500 ರೂಪಾಯಿ ಬೇರೆ ವ್ಯವಹಾರದ ಸರ್ ಅದ. ಅದು ಕಂಬಳಿಗೆ ತಂಗಿ ನಿನಗೆ 500 ರೂಪಾಯಿ ಕೊಟ್ಟಿವಿ. ಕಂಬಳಿ ಕೈಲಾಸದೊಳಗೆ ಹುಟ್ಟ್ಯದ, ಸರಿಯಾಗಿ ಹೇಳಿದಿ, ನಿನಗೆ ಧನ್ಯವಾದಗಳು. ಇವ ಇನ್ನು ಭಂಡಾರದ ಬದ್ದಲ್ಲ ಏನು ಮಾತಾಡ್ತಾನಲ್ಲ ಕಲ್ಮೇಶನ, ಅದಕ್ಕೆ ಏನೈತಿಪ್ಪ ಅಂತ ಕೇಳಿದ್ರೆ ಮುಂದಿನ ಸಂದಿಗೆ ಅದು 500 ಬೇರೆ ಬರ್ತದ. ಇದೇನದಲ್ಲ, ಇದು 50 ರೂಪಾಯಿ ಏನತ್ಲ, ಇದು 50 ರೂಪಾಯಿ ಏನತ್ಲ ಅಂತ ಕೇಳಿದ್ರೆ ಇದು ನಾ ಹೇಳಿದೀನಿ ಅಂತಕ್ಕಂಥ ವಿಷಯ.
ಸರ್ 500 ರೂಪಾಯಿ ಬೇಡ, 50 ಮುಗಿಲಿ ಮೊದಲ.
ಇದು 50ರದ್ದು ಏನೈತಿಪ್ಪ ಅಂತ ಕೇಳಿದ್ರೆ ನಿಮ್ಗೆ ಇಬ್ಬರಿಗೂ ಇಲ್ಲ. ನಾನು ಗಂಗಾ ಮ್ಯಾಲ ಕೂತಾಳ ಅಂತೇಳಿ ನಿನ್ನ ಸಂದಿನ್ಯಾಗ ಬಂದ ನಾನು ಹೇಳ್ತಾ ಇದ್ದೇನೆ. ದಯಮಾಡಿ ಈಗ ಪದ್ಯವನ್ನು ಪ್ರಾರಂಭ ಮಾಡ್ಬೇಕಂತೇಳಿ ತಂಗಿ ನೀ ತಪ್ಪು ತಿಳ್ಕೊಬೇಡಿವ, ನೀ ಒಟ್ಟ ಅದಕ್ಕೂ ಕಡಿಮೆ ಇಲ್ಲ, ಯಾನ ಒಟ್ಟ ವಿಚಾರ ಮಾಡಬೇಡ. ಓಕೆ, ಈಗ ದಿಮ್ ಹಾಕ್ಬೇಕಂತೇಳಿ ತಮ್ಮಲ್ಲಿ ವಿನಂತಿ ಸರ್. ಓಕೆ,
ಹೆಂಗೆ ವಶೀಲೆ ಹಿಡಿದ್ರಿ ಅಂದ್ರೆ ನೀವುರು ಗೋಳಾಡಿಸ್ತೀವಿ ನಾವು.
50 ರೂಪಾಯಿ ಕೊಟ್ಟಿರ್ತಕ್ಕಂಥ ಕಮಿಟಿಯ ಹಿರಿಯರಿಗೆ ಮುತ್ಯ ಮಾಳಿಗರಾಯ, ಜಗದ್ಗುರು ರೇವಣ ಸಿದ್ಧ, ಅರಿಕೇರಿ ಅಮೋಘ ಸಿದ್ಧ, ಕ್ವಾನಗನೂರು ಕರ್ಸಿದ್ಧ, ಕಡೋಳಿ ಇಟ್ರಾಯ, ಅಳಗೋಳಿ ಇಟ್ರಾಯ ಧನ್ಯದ ಉಲ್ಲತ್ತ ಸಿರಿ ಸಂಪತ್ತು ಕೊಟ್ಟು ನಿಮ್ಮ ಜೀವನ ಸುಖ ಶಾಂತಿ ನಮ್ಮದಿಂದ ಆನಂದ ಸಾಗರದಲ್ಲಿ ಸಾಗಲಿ. ಇದೀಗ ಆಗಮಿಸಿರ್ತಕ್ಕಂಥ ನಮ್ಮ ಆಲಕನೂರಿನ ಬಸವರಾಜ್ ಕವಿಗಳಿಗೆ ಹಾರ್ದಿಕವಾಗಿ ತುಂಬ ಹೃದಯದ ಸ್ವಾಗತ ಸುಸ್ವಾಗತ. ವೇದಿಕೆಗೆ ಬರ್ಬೇಕಂತ ಹೇಳಿ ತಮ್ಮಲ್ಲಿ ವಿನಂತಿ.
ಅಂದ್ರೆ ನಾ ಹಂಗತಿ ನೀಟದ ಹೆಸರು ಬರಬರೀತಿ.
ಹಾ.
ACC ಸಮಿಟ್ ಹಾಕಿ ಪಾಯ ಬಡ್ದ 100 ವರ್ಷ ಬಿಲ್ಡಿಂಗ್ಗಳಿಗೆ ಆಡೋದಿಲ್ಲ. ಹಂಗ ನಿನ್ನ ಹಾಡ ಆಗ್ಬೇಕಂತ ಹೇಳಿ ನಿನಗೆ ಅವ್ರ ಅಂದಾರ ತಂಗಿ, ತಪ್ಪು ತಿಳ್ಕೊಬರ್ತೀನಿ.
ಹೌದ್.
ಹಂಗಂತ ಕೇಳಿದ್ರೆ ಹಸಿ ಗ್ವಾಡ್ಯಾಗ ಹಳ್ಳು ಒಗದಂಗ ನಿನ್ನ ಹಾಡಿಕೆ ಆಗ್ಬೇಕು ಶಾಂತಕ್ಕಂತೇಳಿ ಎಲ್ಲರದು ಅಭಿಪ್ರಾಯದ. ಭಾಳ ಸುಂದರವಾಗಿ ದಾಟಿ ರಾಗ ತಾಳಲಯ ಬದ್ಧವಾಗಿ ಭಾಳ ಸಿಸ್ಟಮೆಟಿಕ್ ಅವ್ರು ತಾಳಿನವ್ರು ಜಿಗದಾಡಿ ಹಾಡ್ತಾರೋ ಸ್ಟೇಜ್ ಮುರಿದೇನತ್ತಾವ ಪಾಪ ಮೆತ್ತ ಹಾಡಾಕತ್ತಾವ. ಏ ಮುತ್ತಪ್ಪನ ನೀ ತಣ್ಣಗ ಮಾಡಿ ಬಿಟ್ಲೆ ಮೊದಲನೇ ಸಂದಿಗೆ ಅವ್ರನ್ನ.
ಹೌದು.
ಅಲ್ಲ ಅವ್ರು ಜಿಗದಾಡ್ಲಾಗ ಅದು ಹೊಡಿತಾರತ್ ನಾವು ನೋಡ್ರಿ ಏತಮ್ಮ ಇನ್ನೊಂದು ಸಂದಿಗೆ ನಿಮ್ಮದು ಏನದ ನೋಡಿ ತಾಳಿನವ್ರ ನಿಮ್ಮದು ಏನು ಕಲೆ ಐತೆ ಅನ್ನತಕ್ಕಂಥದ್ದನ್ನು ವ್ಯಕ್ತಪಡಿಸ್ಬೇಕು.
ಹಾ. ಹೌದ್.
ಇಲ್ಲಿ ಹೆಂಗ್ ನೋಡಿ ಡೊಳ್ಳಿ ನಾವು ಯಾರು ತೊರವಿ ಅನಿಲ್ ಹೆಂಗ ಬಾರ್ಸನ್ಲ ಹಂಗ ಏನಾಗ್ಬೇಕಾರೆ ಮುಂದಿನ ಸಂದಿಗೆ ನಿಂದ ಆಗ್ಬೇಕು.
ಅನಿಲ. ಹೌದ್. ಹೌದಾ?
ಸಂತೋಷ ಆ ಕಡೆ ತಿಕೋಟದವ ಡಗ್ಗದವ ಬಂದಾನ, ಈ ಕಡೆ ಡಗ್ಗದವ ಬಂದು ಏ ತಮ್ಮ ಒಂದಿಟ್ಟು ಸೈಡ್ ಹೊಡಿಬೇಕಲ್ಲ ಒಂದಿಟ್ರಿ ಇಕ್ಕೋಲು ಮಾಡಲಿಲ್ಲ.
ಹಾ.
ಮುಂದಿನ ಸಂದಿಗೆ ನೋಡೋಣ ನಿತ್ಯ ಹಂಗದ. ದಯಮಾಡಿ ಎಲ್ಲ ಹಣವನ್ನು ಸ್ವೀಕಾರ ಮಾಡ್ಬೇಕು ನಮ್ಮ ಶಾಂತಕ ತಂಗಿ ಅಂತೇಳಿ ತಮ್ಮಲ್ಲಿ ವಿನಂತಿ.
ಹೌದ್.
ಸರ್, ಇವ್ರು ಹೇಳ್ರ ಎಲ್ಲರೂ ಎಲ್ಲ ಅರಣ್ಯ ಸಿದ್ಧಿಯಲ್ಲಿ ಹೊಡಿದ, ಮಲಕಾರ ಸಿದ್ಧಿಯಲ್ಲಿ ಹೊಡಿದ, ಅದು ಗೊತ್ತೈತಿ.
ಹ್ಞೂ.
ಪರಮಾತ್ಮ ದಡ್ಡಕ್ಯೋ, ಪರಮಾತ್ಮ ದಡ್ಡಕ್ಯೋ, ಪಾರ್ವತಿ ದಡ್ಡಕ್ಯೋ, ವಿಷಯ ಪಾರ್ಕ್ ಆಗ್ಬೇಕು.
ಹಾ.
ಪಾರ್ವತಿ ದಡ್ಡಕ್ಕೆ, ಪರಮಾತ್ಮ ದಡ್ಡ.
ಅವ್ವ ದೊಡ್ಡವ, ಅಪ್ಪ ದೊಡ್ಡವ.
ಅದು ಇರಲಿ ಸರ್, ಓಕೆ ಮುಗಿಸ್ಬಿಟ್ಟು ಓಕೆ ಸರ್, ಇರಲಿ ಕಕ್ಕನ ಓಕೆ. ಅವಂದು ಬರೋಬರಿ ಐತಿ. ಏನು ಪರಮಾತ್ಮ ದೊಡ್ಡವು, ಏನು ಪಾರ್ವತಿ ದೊಡ್ಡಕ್ಕಿ.
ಹಾ.
ಈ ಸಂದಿನ್ಯಾಗ ಪಾರ್ವತಿನ ದೊಡ್ಡಕ್ಕಿ. ಯಾಕಂತ ಕೇಳ ಪರಮಾತ್ಮನ ತಲೆ ಮ್ಯಾಲ ಗಂಗಾ ಬಂದು ಕೂತಾಳಂದ್ರ ಗಂಗಾ ಶ್ರೇಷ್ಠ, ಇವ ನೀ ಹಾಡಿದ ಶ್ರೇಷ್ಠ ನಿನ್ನ ಸಂದಿನ್ಯಾಗ. ಇನ್ನು ಪರಮಾತ್ಮನ ಬದಲು ಆ ಕಡೆ ಅವ್ರು ಏನು ಹೇಳ್ತಾರೆ ಹೇಳ್ತಾರೆ.
ಹೌದ್. ಹಾ.
ಎಲ್ಲ ಸ್ವೀಕಾರ ಮಾಡ್ಬೇಕಂತ ಹೇಳಿ ತನ್ನಲ್ಲಿ ವಿನಂತಿ.
ಹೌದು.
ಏನೋ ಮೋಕ್ಷದೇಶ್ವರ ಡೊಳ್ಳಿನ ಕಲಾಗ ಸಂಘಕ್ಕೆ ಹೋಗಿ ಮುಟ್ಟ ತಿಳ್ಕೊಂಡ ಆ 101 ರೂಪಾಯಿ, 201 ರೂಪಾಯಿ, 501 ರೂಪಾಯಿ ಕಲಾಕಾಣಿಕೆ ಕೊಟ್ಟಂತ ಮಾದನೆಗಳಿಗೆ ಅಮೋಘಸಿದ್ಧ, ಮಲ್ಕಾರ್ಷದ, ರೇವಣಸಿದ್ಧ, ಬೀರ್ಷದ, ಶಾವರ್ಷದ, ಭೂತಾಳ್ಷದ, ಶೀಲಿಸಿದ್ದ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲಿ.
ಹೌದು. ಹೌದು. ಆಹಾ. ಹೌದ್.
ಅವರಿಗಾದರೂ ಆ ಎಲ್ಲ ಹಣ ಕೊಟ್ಟ ಮಾದನಿಗೆ ಅಮೋಘಸಿದ್ಧ ಶ್ರೀ ಸಂಪತ್ತು ಕೊಟ್ಟು ಕಾಪಾಡಲೆಂದು ಭಗವಂತನ ಪಾದದಲ್ಲಿ ಬೇಡಿಕೆ ಇರೋದು.
ಹೌದು ಹೌದು.